ಸೊಪ್ಪು ಬಿಡಿಸ್ಕೊಳ್ಳೋದೇ ಸ್ವಲ್ಪ ಕಷ್ಟ ಅಷ್ಟೇ, ಮತ್ತು ಸುಲಭವಾಗಿ ಮಾಡ್ಕೊಳ್ಬೋದು.
ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ನುಗ್ಗೆ ಸೊಪ್ಪು ಹಾಕಿ ಒಂದು ದಾಲ್ ಮಾಡೋಣ ಅಂತ. ಸಿಂಪಲ್ ದಾಲ್ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಹಾಕಿ ತೊಳೆದು ಕಡ್ಡಿ ಎಲ್ಲ ಆದಷ್ಟು ತೆಗೆದು ಹಣ್ಣೆಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಕ್ಯೂಬ್ಸ್ ಥರ ಹೆಚ್ಚಿದ್ದೀನಿ, 3 ಟೊಮೆಟೊ ಒಗ್ಗರಣೆಗೆ, ಮತ್ತು ಉಪ್ಪು, ಅರಿಶಿಣ ಪುಡಿ, ಗರಂ ಮಸಾಲ ಪುಡಿ, ಒಂದು ನಿಂಬೆಹಣ್ಣು, ಜೀರಿಗೆ ಒಗ್ಗರಣೆಗೆ, ಮತ್ತು ಪೆಪ್ಪರ್ ಪೌಡರ್, ಹಿಂಗು. ಇಷ್ಟಿದ್ರೆ ನುಗ್ಗೆ ಸೊಪ್ಪಿನ ದಾಲ್ ರೆಡಿ ಆಗುತ್ತೆ. ಇಷ್ಟೇ ಸಾಕು, ತುಂಬ ರುಚಿಯಾಗಿರುತ್ತೆ. ಈ ದಾಲ್ ಮಾಡೋದು ತುಂಬ ಸುಲಭ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹೆಚ್ಚು ಕಮ್ಮಿ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು, ಕಡಿಮೆ ಹಾಕ್ತಾರೆ. ಎಣ್ಣೆ ಕಾಯಿಲಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಣಮೆಣಸು, ಸ್ವಲ್ಪ ಹಿಂಗು ಹಾಕ್ಕೊಳ್ಬೇಕು, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಹುರ್ಕೊಳ್ಬೇಕು. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ನುಗ್ಗೆ ಸೊಪ್ಪು ಹಾಕ್ಕೊಳ್ಳೋಣ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನುಗ್ಗೆ ಸೊಪ್ಪು ಚಳಿಗಾಲದಲ್ಲಿ ತುಂಬ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ
ಮತ್ತು ದೇಹದ ಉಷ್ಣಾಂಶವನ್ನು ಕಾಪಾಡುತ್ತೆ. ನುಗ್ಗೆ ಸೊಪ್ಪನ್ನು ರೊಟ್ಟಿ ಮಾಡಲಿಕ್ಕೂ ಉಪಯೋಗಿಸ್ಕೊಳ್ಬಹುದು.
ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡೋದ್ರಿಂದ ಚೆನ್ನಾಗಿ ಪರಿಮಳ ಎಲ್ಲ ಬರ್ತಾ ಇರುತ್ತೆ. ಬೇಕಾದಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಹೆಚ್ಚಿಟ್ಟಿರೋ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬ್ಲಡ್ ಕಡಿಮೆ ಇರೋರಿಗೆಲ್ಲ ಈ ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ತಿನ್ನೋದ್ರಿಂದ. ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಬೇಯಬೇಕು, ಮೆತ್ತಗಾಗಬೇಕು.
ನುಗ್ಗೆ ಸೊಪ್ಪಿಂದ ಆರೋಗ್ಯಕ್ಕೆ ಉಪಯೋಗ ಅಂತೂ ಖಂಡಿತ ಇದೆ.
3/4 ಟೀ ಸ್ಪೂನ್ ಧನಿಯಾ ಪೌಡ್ರ್ ಇದು, ಇದನ್ನ ಹಾಕ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ, ಬೇಯಲಿ.
ಈ ರೆಸಿಪಿ ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿದೆ, ಆದರೆ ಆರೋಗ್ಯ ದೃಷ್ಟಿಯಿಂದ ಈ ರೀತಿ ಮಾಡಿಕೊಳ್ಳೇಬೇಕು.
3 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೇಳೆ ಬೇಯಿಸುವಾಗ ಅದಕ್ಕೂ 2 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗಾಗಿ ಪೆಪ್ಪರ್ ಪೌಡ್ರು ಹಾಕಿರೋದ್ರಿಂದ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕು. ಒಳ್ಳೆ ಪರಿಮಳ ಬರ್ತಾ ಇದೆ. ಬೇಳೆ ಫಸ್ಟೇ ಬೇಯಿಸಿಟ್ಟಿದ್ದೀನಿ. ಇದಕ್ಕೊಂದು 2 ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬೇಯಿಸಿಟ್ಟಿದ್ದೀನಿ. ಇದನ್ನ ಇವಾಗ ಆ್ಯಡ್ ಮಾಡೋಣ.
ಬೇಳೆ ಚೆನ್ನಾಗಿ ಕರಗಿ ಬೆಂದಿರಬೇಕು.
ಸಿಂಪಲ್ ದಾಲ್ ಇದು, ಆದರೂ ರುಚಿಯಾಗಿರುತ್ತೆ. ಬ್ಲಡ್ ಕಡಿಮೆ ಇರೋರಿಗೆಲ್ಲ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ತುಂಬ ಒಳ್ಳೆಯದಲ್ವ. ನಾವು ಯಾವಾಗಲೂ ಲಕ್ಸುರಿಯಾಗಿ ಮಾಡ್ಕೊಂಡೇನು ಅಡುಗೆ ಮಾಡ್ಕೊಂಡು ತಿನ್ನಲ್ಲ, ಈ ಥರ ಮಾಡೋದ್ರಲ್ಲೇ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಇದಕ್ಕೆ ಬೇಕಾದಷ್ಟು ನೀರು ಸೇರಿಸ್ಕೊಳ್ಳೋಣ. ಆಯಿತು, ಇಷ್ಟೇ ಸಿಂಪಲ್ ಇದು. ಚೆನ್ನಾಗಿ ಕುದಿಬೇಕು. ನಾನು ಇದಕ್ಕೆ ಹುಣಸೆಹಣ್ಣಿನ ರಸ ಆ್ಯಡ್ ಮಾಡಲ್ಲ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಹಾಕ್ಕೊಳ್ಬೇಕು ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಗರಂ ಮಸಾಲೆ ಪುಡಿ ಲಾಸ್ಟಿಗೆ ಸೇರಿಸ್ಕೊಳ್ಬೇಕು. ನೀರು ಸೇರಿಸ್ಕೊಳ್ತೀನಿ. ಬೇಳೆ ಬೇಯಿಸಿದ ಪಾತ್ರೆಯಲ್ಲಿದ್ದು ನೀರು ತೊಳೆದು ಹಾಕ್ತಾ ಇದ್ದೀನಿ. ಸಾರಿನ ಹದಕ್ಕೆ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು. ಈ ಸಿಂಪಲ್ಲಾಗಿ ಮಾಡಿರೋ ದಾಲ್ ರೆಸಿಪಿ ಎಲ್ರಿಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋರು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪಿನ ದಾಲು. ಇವಾಗ ಚೆನ್ನಾಗಿ ಕುದಿ ಬರಬೇಕಿದು. ಮುಚ್ಚಿಡೋಣ.
ದಾಲ್ ಜೊತೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಅದರ ರುಚಿನೇ ಬೇರೆ.
ಕುದೀತಾ ಇದೆ. ಇವಾಗ ಇದಕ್ಕೆ garam masala powder, stove off ಮಾಡಿ ನಿಂಬೆಹಣ್ಣು ರಸ ಆ್ಯಡ್ ಮಾಡಿದರೆ ನುಗ್ಗೆ ಸೊಪ್ಪಿನ ದಾಲ್ ರೆಡಿ ಆಯಿತು. ಇದಕ್ಕೆ ನಿಂಬೆಹಣ್ಣಿನ ರಸನೇ ಸರಿ, ಹುಣಸೆಹಣ್ಣು ರಸ ನಾನು ಹಾಕಲ್ಲ ಅಷ್ಟೇ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ಈ ರೆಸಿಪಿ ವಿಡಿಯೋ ಇಷ್ಟ ಆಯಿತು ಅಂದರೆ ಬೇರೆಯವರಿಗೂ ಶೇರ್ ಮಾಡಿ. Respect you all. Take care. Bye. See you in next video.